ಶುಭೋದಯ, welcome back to the channel. ಎಲ್ಲರೂ ಹೇಗಿದ್ದೀರಾ? ಈ ದಿನ ಎಲ್ರಿಗೂ ಖುಷಿಯಾಗಾಗ್ಲಿ ಅಂತ ಆಶಿಸ್ತಾ ಇದು ಗುರುವಾರದ ವ್ಲಾಗ್ ಆಗಿರುತ್ತೆ. ಮಾರ್ನಿಂಗ್ ಇಂದಾನೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಫ್ರೆಶ್ ಅಪ್ ಆಗಿ ಪೂಜೆ ಎಲ್ಲ ಮುಗಿಸ್ಕೊಂಡ್ ಬರಕ್ಕೆ ತುಂಬಾನೇ ಲೇಟ್ ಆಗಿತ್ತು. ಹಾಗಾಗಿ ಟಿಫನ್ ಬೇಡ ಅಂದ್ಬಿಟ್ಟು ಟಿಫನ್ ಸ್ಕಿಪ್ ಮಾಡೋಣ ಅಂತ ಸ್ವಲ್ಪ ಫ್ಲೇಕ್ಸು ಹಾಗೆ ಹಾಲು ಕನ್ಸ್ಯೂಮ್ ಮಾಡಿದೆ. ಮತ್ತೆ ಮಧ್ಯಾಹ್ನಕ್ಕೆ ಒಂದೇ ಸರಿ ಲಂಚ್ಗೆ ಪ್ರಿಪೇರ್ ಮಾಡೋಣ ಅಂದ್ಬಿಟ್ಟು ಬಸ್ಸಾರು ಮತ್ತೆ ರಾಗಿ ಮುದ್ದೆ ಮಾಡೋಣ ಅಂತ ನಾನಿಲ್ಲಿ ಮನೇಲಿ ಹುಳ್ಳಿಕಾಯಿ ಇದ್ದಿದ್ರಿಂದ ಬಸ್ಸಾರು ಮಾಡೋಣ ಅಂತ, ಅದು ಬೇಗನೂ ಆಗುತ್ತೆ ಮತ್ತೆ ಎರಡು ಟೈಮಿಗೂ ಮತ್ತೆ ನೈಟ್ಗೂ ಸರಿ ಹೋಗ್ಬಿಡುತ್ತೆ ಅಂತ. ಸೊ ಹಾಗಾಗಿ ಬಸ್ಸಾರು ಮಾಡ್ತಿದ್ದೀನಿ. ಅದಕ್ಕೆ ಏನೇನ್ ಬೇಕು, ಹೇಗ್ ಮಾಡೋದು ನೋಡೋಣ ಬನ್ನಿ. ಏನೇ ಸಾಂಬಾರ್ ಮಾಡಿ ಬಸ್ಸಾರು ಮಾಡಿದಷ್ಟು ಟೇಸ್ಟು ಯಾವ್ದ್ರಲ್ಲೂ ಸಿಗಲ್ಲ ಅನ್ಸುತ್ತೆ ಒಂದೊಂದ್ಸರಿ. ಬಸ್ಸಾರು ಮಾಡ್ಕೊಂಡು ಮುದ್ದೆ, ತುಪ್ಪ, ಅನ್ನ, ಸಾರು, ಪಲ್ಯ ಇದ್ರೆ ಒಂದ್ ಫುಲ್ ಮೀಲ್ ಆಗುತ್ತೆ. ಬಟ್ ಏನು ಬಸ್ಸಾರು ಮುದ್ದೆ ತಿಂದಾಗ ಬೇರೆ ಏನು ಸಂಜೆ ಆದ್ರೂ ಅಷ್ಟೇ ಸ್ನ್ಯಾಕ್ಸ್ ತಿನ್ಬೇಕು, ಏನು ತಿನ್ಬೇಕು ಅನ್ಸೋದೇ ಇಲ್ಲ. ಅಷ್ಟು ಸ್ಟಮಕ್ ಫುಲ್ ಆಗಿರುತ್ತೆ. ಮತ್ತೆ ಪಲ್ಯ ಇರೋದ್ರಿಂದ ಡೈಜೆಷನ್ಗೂ ಇದು ತುಂಬಾನೇ ಹೆಲ್ಪ್ ಮಾಡುತ್ತೆ. ನಾರಿನಂಶ ಸೇರಿದಷ್ಟು ಬಾಡಿ ಡೈಜೆಸ್ಟೆಡ್ ಆಗಿರುತ್ತೆ. ಹಾಗಾಗಿ ಬಸ್ಸಾರು ಮಾಡಕ್ಕೆ ನಾನಿಲ್ಲಿ ಹುರುಳಿಕಾಯಿ ಒಂದೇ ಒಂದು ಹೀರೆಕಾಯಿ ಇದೆ, ಅದನ್ನು ಸೇರಿಸ್ಕೊಂಡು ಸಣ್ಣದಾಗಿ ನಾರೆಲ್ಲ ತೆಕ್ಕೊಂಡು ಹಚ್ಕೊಂಡು ಕುಕ್ಕರಲ್ಲಿ 2 ಗ್ಲಾಸು ಬೇಳೆ ಜೊತೆ ಸೇರಿಸ್ಕೊಂಡು ಉಪ್ಪು ಹಾಕ್ಬಿಟ್ಟು ಒಂದೇ ಒಂದು ವಿಸಿಲು ಕೂಗಿಸ್ಕೋಬೇಕು. ಕೂಗಿಸ್ಕೊಂಡು ಸ್ವಲ್ಪ ಪ್ರೆಷರ್ ಎತ್ಬಿಟ್ರೆ ಪರ್ಫೆಕ್ಟಾಗಿ ಬೆಂದಿರುತ್ತೆ. ಪ್ರೆಷರ್ ಏನಾದರೂ ಲಾಸ್ಟಿಗೆ ಅದು ರಿಮೂವ್ ಮಾಡಲಿಲ್ಲ ಅಂದ್ರೆ ಅದು ಸ್ವಲ್ಪ ಮೆತ್ತವಾಗ್ಬಿಡುತ್ತೆ ಬೇಳೆ. ಬಸ್ಸಾರ್ಗೆ ಹಸಿ ಕಾಯಿ ತುರಿ ಹಾಕಿದಷ್ಟು ತುಂಬಾನೇ ಟೇಸ್ಟ್, ಪಲ್ಯಕ್ಕಾಗ್ಲಿ ಸಾಂಬಾರ್ಗಾಗ್ಲಿ. ಸೊ ಹಾಗಾಗಿ ನಾನು ಕಾಯಿ ಚೆಚ್ಕೊಂಡು ಇಲ್ಲಿ ಕೊಬ್ಬರಿ ತುರ್ಕೋತಾ ಇದ್ದೀನಿ. ನಾವ್ ಏನೇ ಸಾಂಬಾರ್ ಮಾಡಿ ಹಸಿಕಾಯಿ ಹಾಕಿದಾಗ ಸ್ವಲ್ಪ ಟೇಸ್ಟ್ ಎನ್ಹ್ಯಾನ್ಸ್ ಆಗುತ್ತೆ ಅಂತಾನೆ ಹೇಳ್ಬೋದು. ಸೊಪ್ಪು ಬಸ್ಸಾರಾಗ್ಲಿ, ಮೊಳಕೆ ಹುಳಿಕಾಳು ಬಸ್ಸಾರಾಗ್ಲಿ, ಹೆಸ್ರು ಕಾಳು ಬಸ್ಸಾರಾಗ್ಲಿ, ಏನೇ ಬಸ್ಸಾರು ಮಾಡಲಿ ಸ್ವಲ್ಪ ಹಸಿ ಕಾಯಿ ತುರಿ ಸೇರಿಸಿದ್ರೆ ಟೇಸ್ಟ್ ಎನ್ಹ್ಯಾನ್ಸ್ ಆಗೋದು ತುಂಬಾನೇ ಜಾಸ್ತಿ ಆಗುತ್ತೆ.
ಒಂದು ಮಿಕ್ಸಿಗೆ ಸ್ವಲ್ಪ ಈರುಳ್ಳಿ, 4ರಿಂದ 5 ಬೆಳ್ಳುಳ್ಳಿ, ಸ್ವಲ್ಪ ಕಾಯಿ ತುರಿ, ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಜೀರಿಗೆ, ಹಾಗೆ ಮನೇಲಿ ಮಾಡಿಟ್ಟಿರೋ ಸಾಂಬಾರ್ ಪೌಡರು 1.5 ಸ್ಪೂನ್ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಏನು ಬೇಯಿಸಿಟ್ವಲ್ಲ ಆ ಬೇಳೆ ಮತ್ತು ಒಂದೆರಡು ಮೂರು ಹುರುಳಿಕಾಯಿ ಅದು ಸೇರಿಸ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ನಿಮಗೆ ಸಾಂಬಾರು ಎಷ್ಟು ಬೇಕೋ ಅಷ್ಟು ಕನ್ಸಿಸ್ಟೆನ್ಸಿಗೆ ಬೇಳೆ ತೆಕ್ಕೊಂಡ್ರಾಯ್ತು. ಯಾಕಂದರೆ ಬಸ್ಸಾರು ಇಬ್ಬರಿಗೆ ಮೂರ್ಗೆ ಮಾಡಿದ್ರೆ ಅದು ಹೇಗೆ ಮಾಡಿದ್ರು 2 ಟೈಮ್, 3 ಟೈಮ್, 4 ಟೈಮ್ ಆಗ್ಬಿಡುತ್ತೆ, ಅಷ್ಟು ಜಾಸ್ತಿ ಆಗುತ್ತೆ. ಬೇಳೆ ನಿಮಗೆ 2 ಟೈಮಿಗೆ ಸಾಕಂದ್ರೆ ಸ್ವಲ್ಪ ನೋಡಿಕೊಂಡು ಕಡಿಮೆನೇ ಬೇಳೆ ತೆಕ್ಕೊಂಡ್ರೆ 2 ಟೈಮಿಗೆ ಬಸ್ಸಾರು ಖಾಲಿ ಆಗುತ್ತೆ. ಡೈಲಿ ಅದೇ ತಿನ್ನೋಕ್ಕೂ ಬೋರ್ ಅಲ್ವಾ, ಹಾಗಾಗಿ ಹೀಗೆ ಫೈನ್ ಪೇಸ್ಟ್ ಮಾಡಿಕೊಂಡು ಅಷ್ಟೂ ಹುರುಳಿಕಾಯಿ ಬೇಳೆಯಿಂದ ಏನು ನೀರು ರಿಮೂವ್ ಮಾಡಿಟ್ಕೊಂಡಿರ್ತೀವೋ ಆ ನೀರಿಗೆ ರುಬ್ಬಿರೋ ಅಂತ ಮಸಾಲೆ ಸೇರಿಸ್ಕೋಬೇಕು. ಬೇರೆ ನೀರು ಯೂಸ್ ಮಾಡಬಾರ್ದು. ಬೇರೆ ನೀರು ಯೂಸ್ ಮಾಡಿದ್ರೆ ಸಾಂಬಾರು ಅಷ್ಟು ಟೇಸ್ಟ್ ಬರಲ್ಲ. ಮುಂಚೆನೆ ನಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಸೇರಿಸ್ಕೊಂಡಾಗ ಬೇರೆ ನೀರು ಹಾಕಷ್ಟು ಅವಶ್ಯಕತೆ ಇರಲ್ಲ. ಬೇರೆ ಎಕ್ಸ್ಟ್ರಾ ನೀರು ಸೇರಿಸಿದ್ರು ಬಸ್ಸಾರು ಟೇಸ್ಟೇ ಹೊರಟೋಗ್ಬಿಡುತ್ತೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕುದಿಸಿಟ್ಕೊಳೋದು. ಇಲ್ಲಿ ಸೊಪ್ಪಿತ್ತಲ್ಲ, ಅದರಲ್ಲಿ ನೀರೆಲ್ಲ ಫುಲ್ ರಿಮೂವ್ ಆಗೋಗಿತ್ತು. ನಾನು ನೀರಿದ್ದಾಗ ಫುಲ್ಲು ಸ್ವೀಸ್ ಮಾಡ್ಕೊಬಿಡ್ತೀವಿ, ಆವಾಗ ಟೇಸ್ಟ್ ಚೆನ್ನಾಗಿರುತ್ತೆ. ಸ್ವಲ್ಪ ಆ ನೀರನ್ನು ಸಾರು ಜೊತೆ ಸೇರಿಸ್ಕೊತೀವಿ. ಆದರೆ ಇದರಲ್ಲಿ ನಾನು ತೂತ್ ಬಟ್ಲಲ್ಲಿ ಹಾಕಿಟ್ಟಿರೋದ್ರಿಂದ ನೀಟಾಗಿ ಎಲ್ಲ ನೀರು ಡ್ರೈ ಆಗಿತ್ತು. ಹುರುಳಿಕಾಯಲ್ಲಿ ನೀರು ಉಳ್ಕೊಂಡಿರ್ಲಿಲ್ಲ. ಹಾಗಾಗಿ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ, ಕರಿಬೇವು, ಒಂದು ಈರುಳ್ಳಿ, ಒಣಮೆಣ್ಸಿನ್ಕಾಯಿ ಸೇರಿಸ್ಕೊಂಡು ಬೇಳೆ ಹಾಗೂ ಹುರುಳಿಕಾಯಿ ಏನು ಬೇಯಿಸಿಟ್ಟಿದ್ವೋ ಅದನ್ನು ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು 5ರಿಂದ 10 ನಿಮಿಷ ಉಪ್ಪು ಬೇಕಂದರೆ ಸೇರಿಸ್ಕೊಂಡು, ಹಾಗೆ ಕೊಬ್ಬರಿ ತುರಿ ಏನಿತ್ತು ಅದನ್ನು ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ 5ರಿಂದ 10 ನಿಮಿಷ ಸಿಮ್ಮಲ್ಲಿ ಹಿಟ್ಟು ಬೇಯಿಸಿದ್ರೆ ಪರ್ಫೆಕ್ಟಾಗಿ ಹುರುಳಿಕಾಯಿ ಪಲ್ಯ ರೆಡಿ ಆಗುತ್ತೆ ಬಸ್ಸಾರಿಗೆ. ಆ ಕಡೆ ಬಸ್ಸಾರು ಒಂದು 5ರಿಂದ 10 ನಿಮಿಷ ಮೀಡಿಯಂ ಉರಿಲಿ ಕುದಿಸ್ಕೊಂಡು ಉಪ್ಪು ಬೇಕಾದರೆ ನೋಡ್ಕೊಂಡು ಸೇರಿಸ್ಕೊಂಡ್ರೆ ಆಯಿತು. ಸಾಂಬಾರ್ಗೆ ಒಗ್ಗರಣೆ ಮಾಡ್ಕೊಳಕ್ಕೆ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ, ಒಂದು 3 ಜಜ್ಜಿರೋ ಬೆಳ್ಳುಳ್ಳಿ, ಕರಿಬೇವು ಸೇರಿಸ್ಕೊಂಡು ಒಗ್ಗರಣೆ ಮಾಡಿಕೊಂಡು ಏನು ಸಾಂಬಾರು ಕುದ್ದಿತ್ತೋ ಆ ಸಾಂಬಾರ್ಗೆ ಸೇರಿಸ್ಕೊಂಡ್ರೆ ಪರ್ಫೆಕ್ಟಾಗಿ ಆಗಿರೋ ಅಂಥ ಬಸ್ ಸಾಂಬಾರು ರೆಡಿ ಆಗುತ್ತೆ. ಹುರುಳಿಕಾಯಿ ಬೇಳೆ ಬಸ್ ಸಾಂಬಾರು ರೆಡಿ ಆಯಿತು. ಇದನ್ನ ಮುದ್ದೆ ಜೊತೆ ತಿಂತಾ ಇದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಒಂದು ಒಳ್ಳೆ ಮೀಲು, ಮುದ್ದೆ, ತುಪ್ಪ, ಪಲ್ಯ, ಬಸ್ಸಾರು.
ಸ್ವಲ್ಪ ರೆಡ್ ರೈಸ್ ತಗೊಂಡಿದ್ದೀನಿ. ರೆಡ್ ರೈಸ್ ಅಂದ್ರೆ ಫುಲ್ಲು ರೆಡ್ ರೈಸ್ ಅಲ್ಲ, ರಾಜ್ಮುಡಿ ರೈಸ್ ಅಂತ. ನೈಟ್ ಮುದ್ದೆ ಜೊತೆ ಆ ರೈಸೇ ನಮ್ಮ ಮನೇಲಿ ಯೂಸ್ ಮಾಡೋದು. ಸೊ ಕಿಡ್ಸ್ ಎಲ್ಲ ಮನೇಲಿರೋದ್ರಿಂದ ಏನಾದ್ರೂ ತಿನ್ನಕ್ ಕೇಳ್ತಾ ಇರ್ತಾರೆ. ನಾವು ಕಿಡ್ಸ್ ಆಗಿದ್ದಾಗ ಪಾಪ್ಕಾರ್ನ್ ಬೇಕಂದ್ರೆ ನಾವು ಜೋಳ ಬೆಳಿತಿದ್ವಲ್ಲ, ಅದು ಒಣಗೋವರೆಗೂ ವೆಯ್ಟ್ ಮಾಡಿ ಒಣಗಿದ್ಮೇಲೆ ಅದನ್ನ ತಗೊಂಡ್ ಬಂದು ಟ್ರೈ ಮಾಡ್ತಿದ್ವಿ. ಒಂದೊಂದ್ ಆಗ್ತಿತ್ತು, ಒಂದೊಂದ್ ಆಗ್ತಿರ್ಲಿಲ್ಲ. ಆದ್ರೆ ಈಗಿನ ಮಕ್ಳಿಗೆ ಏನ್ ಬೇಕೋ ಎಲ್ಲ ಸಿಕ್ಬಿಡುತ್ತೆ. ಕಣ್ಣಲ್ಲಿ ನೋಡಿದ ತಕ್ಷಣ ಆರ್ಡರ್ ಮಾಡ್ಕೋಬಹುದು, ಆ ತರ ಆಗಿದೆ. ಬಟ್ ಅದಕ್ಕೆ ಅದ್ರಲ್ಲಿ ಖುಷಿ ಸಿಗ್ತಿಲ್ಲ. ನಾವ್ ಯಾವತ್ತೋ ಒಂದ್ಸರಿ ಸಿಗೋದ್ನ ಕಾಯ್ಕೊಂಡ್ ವೆಯ್ಟ್ ಮಾಡ್ತಿದ್ವಲ್ಲ, ಅದ್ರಲ್ಲಿ ಸಿಗೋ ಖುಷಿ ಈಗ ನಮ್ಗೆ ಕೇಳಿದ ತಕ್ಷಣ ಸಿಗುತ್ತಲ್ಲ, ಅದ್ರಲ್ಲಿ ಯಾವುದೇ ಕಾರಣಕ್ಕೂ ಸಿಗಲ್ಲ ಅಲ್ವಾ? ಯಾವುದೇ ವಸ್ತು ಆಗ್ಲಿ, ಏನೇ ಆಗ್ಲಿ, ಲೈಫಲ್ಲಿ ಅಚೀವ್ಮೆಂಟ್ ಆಗ್ಲಿ, ಕಾಯ್ದು ಸಿಕ್ತಾಗ್ಲೇ ಅದ್ರಲ್ಲಿ ನಾವು ಖುಷಿ ಜಾಸ್ತಿ ಪಡ್ತೀವಿ ಅಂತ ಅನ್ಸುತ್ತೆ. ನಿಮ್ಗೇನ್ ಅನ್ಸುತ್ತೆ ಕಮೆಂಟಲ್ಲಿ ತಿಳಿಸಿ. ಹಾಗಾಗಿ ನಾನ್ ಏನ್ ಅನ್ಕೊಂಡಿದ್ದೆ, ಮನೆಗೆ ಕಿಚನ್ ಐಟಮ್ ಬೇಕೇ ಬೇಕಾಗಿರೋದು, ಅವಶ್ಯಕತೆ ಇರೋದು ಎರಡು ಐಟಮ್ಸು ಹಾಳಾಗ್ಬಿಟ್ಟಿತ್ತು. ಅದನ್ನ ತರಿಸ್ಕೊಂಡೆ. ಅದು ತರ್ಸ್ಕೊಂಡು ಅದು ಆಲ್ರೆಡಿ ಬಂದಿತ್ತು. ನಾನು 2 ಡೇಸಿಂದ ನನಗೆ ಟೈಮೇ ಸಿಕ್ಕಿರ್ಲಿಲ್ಲ ಅದು ಓಪನ್ ಮಾಡಿ ನೋಡಕ್ಕೆ. ಸೊ ಓಪನ್ ಮಾಡಿದೆ, ಬನ್ನಿ ಅದು ಏನಂತ ನೋಡೋಣ. ಕಾಸ್ಟ್ ಐರನ್ ದೋಸೆ ತವ ತುಂಬಾ ವೆಯ್ಟ್ ಇದೆ. ಇದು ಆಲ್ರೆಡಿ ಪ್ರೀ ಸೀಸನ್ಡ್ ಆಗಿರೋದ್ರಿಂದ ಏನ್ ಅಷ್ಟು ತಲೆ ಕೆಡ್ಸ್ಕೊಳಂಗಿಲ್ಲ. ಸ್ವಲ್ಪ ಉಪ್ಪು, ಟರ್ಮರಿಕ್ ಹಾಕಿ ಲೈಟಾಗಿ ವಾಶ್ ಮಾಡಿಕೊಂಡು ನೈಟ್ ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ಬೆಳಗ್ಗೆ ಆರಾಮಾಗಿ ದೋಸೆ ಮಾಡ್ಕೋಬೋದು. ಬೇಕಿದ್ರೆ ಅದು ನೆಕ್ಸ್ಟ್ ವಿಡಿಯೋದಲ್ಲಿ ಕಮೆಂಟ್ ಮಾಡಿ, ಹೇಗೆ ಸೀಸನ್ ಮಾಡೋದು ಅಂತ ತೋರಿಸ್ತೀನಿ. ದೋಸೆಗೆ ಬೇರೆ ತವಾ ಯೂಸ್ ಮಾಡಬೇಕು, ರೊಟ್ಟಿಗೆ ಬೇರೆ ತವಾ ಯೂಸ್ ಮಾಡಬೇಕು, ಚಪಾತಿ ರೊಟ್ಟಿಗೆ ಬೇರೆ, ದೋಸೆಗೆ ಮಾತ್ರ ಈ ತವಾ ಯೂಸ್ ಮಾಡ್ಬೇಕು. ಎಲ್ಲ ಒಂದ್ರಲ್ಲೇ ಮಾಡೋಕ್ ಹೋದ್ರೆ ದೋಸೆ ಚೆನ್ನಾಗಿ ಬರಲ್ಲ, ಹಾಳಾಗ್ಬಿಡುತ್ತೆ ತವಾ. ಸೊ ಓನ್ಲಿ ದೋಸೆಗೆ ಮಾತ್ರ ಇದು ಯೂಸ್ ಮಾಡಬೇಕು. ಮತ್ತೆ ಬ್ಲೆಂಡರ್ ಕೂಡ ಹಾಳಾಗ್ಬಿಟ್ಟಿತ್ತು. ಈ ಬ್ಲೆಂಡರ್ ತಗೊಂಡು ಇದರಲ್ಲಿ ಒಂದು ದೊಡ್ಡ ಜಾರ್ ಕೊಟ್ಟಿದ್ದಾರೆ, ಒಂದು ಸ್ಮಾಲ್ ಜಾರ್ ಕೊಟ್ಟಿದ್ದಾರೆ ಪೌಡರ್ ಮಾಡ್ಕೊಳಕ್ಕೆ. ನಾನು ಟರ್ಮರಿಕ್ ಎಲ್ಲ ಮನೇಲೆ ಮಾಡ್ಕೊಳೋದ್ರಿಂದ ಅದು ಅರ್ಶಿನಕ್ಕೊಂಬ್ ತಂದು ಕುಟ್ಟಿಟ್ಟು ತುಂಬಾ ದಿನ ಆಗಿತ್ತು. ಬ್ಲೆಂಡರ್ ಹಾಳಾಗಿದ್ರಿಂದ ಮಾಡ್ಕೊಳಕ್ ಆಗ್ಲಿಲ್ಲ. ಈಗ ಬ್ಲೆಂಡರ್ ಬಂತು, ಮಾಡ್ಕೋಬಹುದು. ಇನ್ನೊಂದು ಸ್ಮಾಲ್ ಜಾರು ಪೌಡರ್ ಮಾಡ್ಕೊಳಕ್ಕೆ, ಒಂದು ಜ್ಯೂಸ್ ಮಾಡ್ಕೊಳಕ್ಕೆ, ಮತ್ತೆ ಎರಡು ಪ್ಲೇಟ್ ಎಕ್ಸ್ಟ್ರಾ ಕೊಟ್ಟಿದ್ದಾರೆ ಹಾಳಾದ್ರೆ ಯೂಸ್ ಮಾಡಕ್ಕೆ. ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಾಚ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಸದಾ ಇರಬೇಕು. ನಮಗೂ ಆವಾಗ ಒಂದು ಹುಮ್ಮಸ್ಸು ಇನ್ನು ಒಳ್ಳೊಳ್ಳೆ ಕಂಟೆಂಟ್ ವಿಡಿಯೋಸ್ ಮಾಡೋಕ್ಕೆ. Thank you for watching. Have a nice day.